ಅಲ್ಲಿ ಒಳಗೆ ಹೋಗಿ, ಇಲ್ಲ, ಇಲ್ಲೇ ಮಾತಾಡ್ತೀವಿ. ಅಲ್ಲ, ಅಲ್ರಿ, ಅಲ್ಲಿ ಒಳಗೆ ಹೋಗಿ ಮಾತಾಡ್ತೀವಿ. ಏನ್ ಪ್ರಾಬ್ಲಮ್ ಏನೈತೆ? ಏನ್ ಪ್ರಾಬ್ಲಮ್ ಏನೈತೆ? ಏನ್ ಪ್ರಾಬ್ಲಮ್ ಏನೈತೆ? ಹಲೋ, ಹಲೋ, ಅಲ್ಲ ಅಲ್ಲ, ಹಂಗಾರೆ ಒಟ್ಟರು ಅರೆಸ್ಟ್ ಮಾಡಿ. ಬೋಲೋ ಭಾರತ್ ಮಾತಾ ಕಿ, ಬೋಲೋ ಭಾರತ್ ಮಾತಾ ಕಿ! ಹಿಂದೂ ವಿರೋಧಿ ಸರ್ಕಾರಕ್ಕೆ, ಪೊಲೀಸ್ ಅಧಿಕಾರಿಗಳನ್ನು ದುರ್ಬಳಕೆ ಮಾಡುತ್ತಿರುವ ಸರ್ಕಾರಕ್ಕೆ, ನಾವು ಹಿಂದೂಗಳು, ನಮ್ಮನ್ನು ಬಂಧಿಸಿ.
ನಾವು ರಾಮ ಭಕ್ತರು, ನಾವು ರಾಮ ಭಕ್ತರು.
ನಾವ್ ಏನ್ ಹೇಳತ್ತೀವಿ ಅಲ್ಲಿ ಹೋಗಿ ಮಾತಾಡ್ತೀವಿ. ನಾವ್ ಹೇಳತ್ತೀವಿ, ಇಲ್ಲಿ ಮಾತಾಡ್ತೀವಿ ಅಷ್ಟೇ ರೀ. ನಾವಿಲ್ಲಿ ಮಾತಾಡ್ತೀವಿ. ನಾವ್ ಹೇಳತ್ತೀವಿ ಒಳಗೆ ಗ್ರೌಂಡ್ನಾಗ ಮಾತಾಡ್ತೀವಿ, ಗ್ರೌಂಡ್ನಾಗ ಮಾತಾಡ್ತೀವಿ, ನಾವ್ ಗ್ರೌಂಡ್ನಾಗ ಮಾತಾಡ್ತೀವಿ, ನಾವು ಗ್ರೌಂಡ್ನಾಗ ಮಾತಾಡ್ತೀವಿ. ನಾವ್ ಹೇಳತ್ತೀವಿ ಗ್ರೌಂಡ್ನಾಗ ಮಾತಾಡ್ತೀವಿ. ನಾವ್ ಹೇಳ ಗ್ರೌಂಡ್ನಾಗ ಮಾತಾಡ್ತೀವಿ. ಒಳಗೆ ಎಲ್ಲಾ ಕಡೆ ಬಿಡ್ತಾರೆ, ಎಲ್ಲಾ ಕಡೆ ಬಿಡ್ತಾರೆ. ನಾವು ಗ್ರೌಂಡ್ನಾಗ ಮಾತಾಡ್ತೀವಿ. ಅಲ್ರಿ, ಹಿಂದೂ ವಿರೋಧಿ ಸರ್ಕಾರಕ್ಕೆ. ಅಲ್ಲ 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 ಅಲ್ಲ, ಇಲ್ಲಿ ಮಾತಾಡ್ತೀವಿ, ಮಾತಾಡ್ತೀವಿ, ಆಮೇಲೆ ಹೋಗೋಣ. ಬೋಲೋ ಭಾರತ್ ಮಾತಾ ಕಿ, ಬೋಲೋ ಭಾರತ್ ಮಾತಾ ಕಿ! ಒಂದ್ ನಿಮಿಷ, ಒಂದ್ ನಿಮಿಷ, ಒಂದ್ ನಿಮಿಷ.
ಮಾತಾಡ್ರಿ, ಬ್ಯಾಡ ಇಲ್ಲ ಅಂದ್ರೆ ನಾವು ನಾವೇನ್ ಮಾಡ್ತೀವಿ ಸರ್? ಸರ್, ಇಷ್ಟಾಗ್ ನಮ್ಮ ಬಗ್ಗೆ ಋಣ ನಿಮಗೆ ಒಳಗೆ ಬಿಡಾರಿ.
ಒಂದ್ ನಿಮಿಷ, ಒಂದ್ ನಿಮಿಷ.
ಇಷ್ಟಾಗ್ ಋಣ ಏ, ಇಲ್ಲಿ ಯಾರು ಮಾತಾಡಂಗಿಲ್ಲ ನೋಡ್ರಿ. ಇಲ್ಲ ಇಲ್ಲ, ಹೊರಗೆ ಹೋಗುದು.
ಒಂದು ನಾವು ಒಳಗ್ ಕೂತ್ ಮಾತಾಡ್ತೀವಿ, ಇಲ್ಲ ರೋಡ್ ಬಂದ್ ಮಾಡಿ ನಮ್ಗೆ ಎಷ್ಟೊತ್ತು ಬೇಕು ಅಷ್ಟೊತ್ತು ಮಾತಾಡ್ತೀವಿ.
ಸರ್, ಇಷ್ಟ್ಯಾಕ್ ಋಣ ನಮಗೆ?
ಯಾವ್ದು ಮಾಡೋದು ಹೇಳಿ.
ಸರ್, ಒಳಗೆ ಬಂದ್ಬಿಡ್ರಿ.
ಒಳಗ ಬಂದ್ ಮಾತಾಡಿದ್ರೆ ಹಂಗ,
ಒಳಗ್ ಕೂತ್ ಮಾತಾಡ್ತೀವಿ,
ಸರ್, ನಮ್ಮ ಬಗ್ಗೆ ಇಷ್ಟ್ಯಾಕ್
ಇಲ್ಲ ಅಲ್ಲಿ ಬಂದ್ ಮಾಡಿ ಮಾತಾಡೋದಂದ್ರ ಹಂಗ.
ಒಳಗರ ಕೂತ್ ಮಾತಾಡ್ತೀವಿ, ಇಲ್ಲ ರೋಡ್ ಬಂದ್ ಮಾಡಿ ಮಾತಾಡ್ತೀವಿ ನಾವು.
ನಾವ್ ಹೇಳೋಣ, ಇಷ್ಟ್ಯಾಕ್ ಋಣ ಹೇಳ್ರಿ.
10 ನಿಮಿಷ ಅಲ್ಲಿ ಎಲ್ಲಾರು ಮಾತಾಡ್ತೇವೆ.
ಬಿಡ್ರಿ ನಮಗೆ.
ದಯವಿಟ್ಟು ಒಂದು ತಲೆ ಅಂತ ತೆಗೆದು ಹಾಕ್ರಿ. ಯಾಕಂದ್ರೆ ಇಲ್ಲಿ ಒಬ್ಬ ಕಾರ್ಯಕರ್ತರನ್ನ ಅರೆಸ್ಟ್ ಮಾಡಿದ್ರೆ 1000 ಜನ ಕಾರ್ಯಕರ್ತರು ಉಟ್ಕೊಂತಾರ. ಅಂತ ಬಲಿಷ್ಠ ಹಿಂದೂ ಸಮಾಜ ನಮ್ಮ ಸಮಾಜ ಐತಿ. ಅದಕ್ಕೆ ಯಾವ ರಾಮ ಮಂದಿರದ ಉದ್ಘಾಟನೆ 22ನೇ ತಾರೀಕು ನಡೆಯುವುದೈತೋ ಅದಕ್ಕಾಗಿ ಇಡೀ ದೇಶವ ಕಾದು ಕುಂತತಿ. ಇಂಥ ಕೆಲಸಗಳನ್ನು ಮಾಡೋದ್ರಿಂದ ಯಾರು ಹೆದರ್ತಾರಂದ್ರೆ ಅದು ಆಗು ಮಾತಲ್ಲ. ಗುಂಡಾರಿಸ್ತೀವಿ, ಬಾಂಬ್ ಒಗಿತೀವಿ ಅಂತ ಹೇಳಿದ ಟೈಮ್ನಾಗ ಹೋಗಿ ಅಲ್ಲಿ ಯಾವುದೋ ಒಂದು ಕಟ್ಟಡ ಕೆಡವಿ ರಾಮ ಮಂದಿರ ಕಟ್ಟಾಕತ್ತದ ಮಂದಿ ನಮ್ದು. ಇನ್ನು ಇಂಥವಕ್ಕೆಲ್ಲ ಹೆದರುವುದಿಲ್ಲ. ಇದೊಂದು ಎಚ್ಚರಿಕೆ ಗಂಟೆ ಅಂತ ಹೇಳಿ ಪರಿಗಣಿಸಿ ಇನ್ನು ಮುಂದೆ ಇಂಥ ಕೆಲಸಗಳನ್ನ ದಯವಿಟ್ಟು ಮಾಡಬಾರ್ದು ಅಂತ ಹೇಳಿ ತಮ್ಮಲ್ಲೇ ವಿನಂತಿಸ್ಕೊಳ್ತೀನಿ.
ಮುಧೋಳ ನಗರದಲ್ಲಿ ಹೊಸ ವಿನ್ಯಾಸಗಳ ಹಾಗೂ ಬ್ರ್ಯಾಂಡ್ ಬಟ್ಟೆಗಳ ಹೆಸರಾದ ನಿಮ್ಮ ಮೈರಾ ಶೋರೂಮ್ನಲ್ಲಿ ಹೊಸ ವರ್ಷದ ವಿಶೇಷ ಆಫರ್ಗಳು ನಡೆಯುತ್ತಿವೆ. ಚಿಕ್ಕ ಮಕ್ಕಳ ಹಾಗೂ ಮಹಿಳೆಯರ ಎಲ್ಲಾ ಬಗೆಯ ಬಟ್ಟೆಗಳ ಮೇಲೆ ಪ್ರತಿಶತ 30%, 40% ಹಾಗೂ 50%ರಷ್ಟು ವಿಶೇಷ ರಿಯಾಯಿತಿ ಸಿಗಲಿದೆ.
ಪುರುಷರ ಎಲ್ಲ ಬ್ರ್ಯಾಂಡ್ಗಳಲ್ಲಿ Spykar, Arrow, Blackberry, Being Human, Crocodile ಬ್ರ್ಯಾಂಡ್ಗಳಲ್ಲಿ 50% ವರೆಗೆ ರಿಯಾಯಿತಿ ನೀಡ್ತಿವೆ. ನಿಮ್ಮ ಹೊಸ ವರ್ಷವನ್ನ ನಮ್ಮ ಮೈರಾ ಜೊತೆ ಖುಷಿಯಿಂದ ಆಚರಿಸಿ. ಇಂದೇ ಭೇಟಿ ನೀಡಿ. Group of Myra showroom, Yadawad Circle, Lokapur Road, Mudhol.
Run TV News videos ನೋಡಲು ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ ಪ್ರೆಸ್ ಮಾಡಿ.